ಹೆಸರು ಮೀನಾ. ಅವಳಿಗೆ ಈಗ ಹತ್ತೊಂಬತ್ತು ವರ್ಷ. ಅವಳ ಜೀವನದಲ್ಲಿ ಬಡತನವಿದ್ದರೂ ತನ್ನ ಸೌಂದರ್ಯದಲ್ಲಿ ಅವಳು ಶ್ರೀಮಂತಳಾಗಿದ್ದಳು. ಅವಳಿಗೆ ಒಬ್ಬಳು ತಂಗಿ, ಒಬ್ಬ ತಮ್ಮ ಇದ್ದರು. ಮನೆಯಲ್ಲಿ ತುಂಬ ಬಡತನವಿದ್ದಿದ್ದರಿಂದ ಮೀನಾಳ ವಿದ್ಯಾಭ್ಯಾಸ ಎಸ್ ಎಸ್ ಎಲ್ ಸಿಗೆ ಕೊನೆಯಾಗಿತ್ತು. ಯಾಕಂದರೆ ಮನೆಯಲ್ಲಿ ಮೂರು ಮಕ್ಕಳನ್ನು ಓದಿಸಿ ಮನೆ ನಡೆಸುವುದು ಅವಳ ತಂದೆಗೆ ತುಂಬ ಕಷ್ಟವಾಗಿತ್ತು. ಅವಳ ತಾಯಿ ಮನೆಯಲ್ಲಿ ಕೆಲಸಗಳ ಜೊತೆಗೆ ಮಕ್ಕಳನ್ನು ನೋಡಿಕೊಂಡು ಇರುತ್ತಿದ್ದರು. ಹಾಗಾಗಿ ಹತ್ತನೇ ತರಗತಿ ಮುಗಿದ ನಂತರ ಅವಳು ಒಂದು ಹೋಟೆಲ್ನಲ್ಲಿ ತನ್ನ ಗೆಳತಿಯ ಜೊತೆ ಸೇರಿ ಪಾರ್ಟ್ ಟೈಮ್ ಕೆಲಸ ಮಾಡುತ್ತಿದ್ದಳು. ಅವಳ ತಂದೆ ತರಕಾರಿ ವ್ಯಾಪಾರಗಳನ್ನು ಮಾಡುತ್ತಿದ್ದರು. ಆ ತರಕಾರಿ ಮಾರುವುದಕ್ಕೆ ಮಹೀಂದ್ರ ಮಿನಿ ಗಾಡಿಯನ್ನು ಇ ಎಂ I ಮೂಲಕ ತೆಗೆದುಕೊಳ್ಳಲಾಗಿತ್ತು. ತಿಂಗಳು ತಿಂಗಳು ಅದರ ಇ ಎಂ I ಕಟ್ಟಲು ಸಹ ಅವರಿಗೆ ಕಷ್ಟವಾಗುತ್ತಿತ್ತು. ಹಾಗಾಗಿ ಅವಳು ಓದು ಮುಗಿಸಿ ಕೆಲಸಕ್ಕೆ ಸೇರಿಕೊಂಡಳು. ಅವಳು ಹೋಟೆಲ್ಗೆ ಕೆಲಸಕ್ಕೆ ಸೇರಿ ಒಂದು ತಿಂಗಳ ನಂತರ ಅದೇ ಹೋಟೆಲ್ಗೆ ರಾಜ ಎನ್ನುವ ಹುಡುಗ ತನ್ನ ಗೆಳೆಯರ ಜೊತೆ ಪದೇ ಪದೇ ಬರುತ್ತಿದ್ದ. ಅವನು ಮೀನಾಳನ್ನು ನೋಡಿದ ಮೊದಲ ದಿನದಿಂದಲೂ ಅವಳನ್ನು ಮಾತನಾಡಿಸಲು ಪ್ರಯತ್ನಿಸುತ್ತಿದ್ದ. ಅವರು ಆ ಹೋಟೆಲ್ಗೆ ಬಂದಾಗ ಅವಳನ್ನೇ ಸಪ್ಲೈ ಮಾಡಲು ಕರೆಯುತ್ತಿದ್ದ. ಮೀನಾ ಗೆಳತಿಯರ ಬಳಿ ಹೆಸರನ್ನು ಕೇಳಿ ತಿಳಿದುಕೊಂಡಿದ್ದ. ಒಮ್ಮೆ ಅವಳು ಹೋಟೆಲ್ನ ಕೆಲಸ ಮುಗಿಸಿ ತನ್ನ ಗೆಳತಿಯರ ಜೊತೆ ಮನೆಗೆ ನಡೆದುಕೊಂಡು ಹೋಗುತ್ತಿದ್ದಾಗ ಎದುರಿಗೆ ರಾಜ ಮತ್ತು ಅವನ ಗೆಳೆಯರು ಸಿಕ್ಕರು. ರಾಜ ಅವಳನ್ನು ನೋಡಿ ಮಾತನಾಡಿಸಿ ಅವರೇ ಮನೆಯವರೆಗೂ ಬಿಡುವುದಾಗಿ ಹೇಳಿ ಅವರ ಗಾಡಿಯಲ್ಲಿ ಅವರನ್ನು ಮನೆಯ ತನಕ ಡ್ರಾಪ್ ಮಾಡಿದರು. ಮೀನಾಳ ತಂದೆ ಒಬ್ಬ ಶ್ರಮಜೀವಿಯಾಗಿದ್ದರು. ತರಕಾರಿ ಕೆಲಸಗಳ ಜೊತೆಗೆ ಬೇರೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ ಮನೆಯನ್ನು ನಡೆಸುತ್ತಿದ್ದರು. ಅವರು ಬೆಳಗ್ಗೆ ತರಕಾರಿ ಮಾರೋದಿಕ್ಕೆ ಹೋದರೆ ಇನ್ನು ರಾತ್ರಿ ಮನೆಗೆ ಬರ್ತಿದ್ರು. ಮೀನಾ ಅಪ್ಪನ ಜೊತೆ ಬೆಳಗಿನ ಸಮಯದಲ್ಲಿ ತರಕಾರಿ ನೋಡಿಕೊಂಡು ಅವರ ಜೊತೆ ಮಾರಲು ಹೋಗುತ್ತಿದ್ದಳು. ಅಂದು ಮೀನಾ ಅಪ್ಪ ಪಕ್ಕದ ಊರಿನಲ್ಲಿ ತರಕಾರಿ ಮಾರಲು ಅವಳನ್ನು ಕರೆದುಕೊಂಡು ಹೋಗುತ್ತಿದ್ದರು. ಅವಳು ಹಿಂದೆ ತರಕಾರಿಗಳನ್ನು ನೋಡಿಕೊಳ್ಳುತ್ತಾ ಕುಳಿತಿದ್ದಳು. ಮೀನಾ ತಂದೆಗೆ ಅದ್ಯಾವಾಗ ನಿದ್ರೆ ಆವರಿಸಿತು ಗೊತ್ತಿಲ್ಲ. ಅವರು ಸೀದಾ ಒಂದು ಟ್ರಕ್ಕಿಗೆ ಗುದ್ದು ಬಿಟ್ಟರು. ನಂತರ ಅವರಿಬ್ಬರಿಗೂ ಗಾಯಗಳಾದವು. ಅವಳು ಆಕ್ಸಿಡೆಂಟ್ ಆದ ರಭಸಕ್ಕೆ ನಾವಿಬ್ಬರೂ ಬದುಕಿಲ್ಲವೇನೋ ಅಂದುಕೊಂಡಿದ್ದಳು. ಆದರೆ ಅದೃಷ್ಟವಶಾತ್ ಅವರಿಬ್ಬರೂ ಬದುಕಿದ್ದರು. ಆದರೆ ಮೀನಾ ಅಪ್ಪನಿಗೆ ಸ್ವಲ್ಪ ದೊಡ್ಡ ಗಾಯಗಳಾಗಿದ್ದವು. ಅವಳಿಗೆ ಬಲಗೈನ ಮೂಳೆ ಟ್ವಿಸ್ಟ್ ಆಗಿದ್ದರಿಂದ ಅವಳ ಕೈಗೆ ವೈಟ್ ಸಿಮೆಂಟ್ ಹಾಕಿ ಬ್ಯಾಂಡೇಜನ್ನು ಕಟ್ಟಿದ್ದರು. ಆದರೆ ತಂದೆಗೆ ಇನ್ನೂ ಪ್ರಜ್ಞೆ ಬಂದಿರಲಿಲ್ಲ. ಇವೆಲ್ಲವುದರ ನಡುವೆಯೂ ಅವರು ತೆಗೆದುಕೊಂಡಿದ್ದ ತರಕಾರಿ ಮಿನಿಗಾಡಿಗೆ ತಿಂಗಳ ಕಂತು ಕಟ್ಟಲೇಬೇಕಾಗಿತ್ತು. ಆದರೆ ಮೀನಾ ಅಪ್ಪ ಚೇತರಿಸಿಕೊಳ್ಳಲು ಇನ್ನೂ ಕೆಲವು ತಿಂಗಳುಗಳು ಬೇಕಿತ್ತು. ಈಗ ಅವರ ಜೀವನ ತುಂಬ ಇಕ್ಕಟ್ಟಿನ ಪರಿಸ್ಥಿತಿಗೆ ಬಂದು ನಿಂತಿತ್ತು. ಅವಳ ಕೈಯಲ್ಲಿನ ಮೂಳೆ ಮುರಿದಿದ್ದರಿಂದ ಟ್ರೀಟ್ಮೆಂಟ್ ತೆಗೆದುಕೊಳ್ಳುತ್ತಾ ಅವಳು ಕೆಲಸಕ್ಕೆ ಹೋಗಲು ಆಗದೆ ಮನೆಯಲ್ಲೇ ಉಳಿದಿದ್ದಳು. ಈಗ ನಮ್ಮ ಜೀವನದ ಪರಿಸ್ಥಿತಿ ತೀರಾ ಕೆಟ್ಟದಾಗಿ ಬದಲಾಗಿ ಹೋಗಿತ್ತು. ಅವಳು ಹೀಗೆ ಒಂದು ದಿನ ರೋಡಿನಲ್ಲಿ ನಡೆದುಕೊಂಡು ಹೋಗುತ್ತಿದ್ದಳು. ಯಾವುದಾದರೂ ಕೆಲಸ ಸಿಕ್ಕಿದರೆ ಮಾಡೋಣ ಎಂದು ಹುಡುಕುತ್ತಿದ್ದಳು. ಅದೇ ರೋಡಿನಲ್ಲಿ ರಾಜ ತನ್ನ ಸ್ನೇಹಿತರ ಜೊತೆ ಕಾರಿನಲ್ಲಿ ಬರುತ್ತಿದ್ದ. ಆದರೆ ಮೀನಾ ಅವನನ್ನು ಗಮನಿಸಿರಲಿಲ್ಲ.
ಅವನು ಅವಳನ್ನು ನೋಡಿ ಗಾಡಿಯನ್ನು ನಿಲ್ಲಿಸಿದ. ಅವನು ಕೇಳಿದ, ನಿನಗೆ ಏನಾಯಿತು, ನಿನ್ನ ಕೈಗೆ ಏನಾಯಿತು ಎಂದು. ಆಗ ಅವಳು ಆಕ್ಸಿಡೆಂಟ್ನ ವಿಷಯವನ್ನು ತಿಳಿಸಿದಳು ಮತ್ತೆ ಮನೆಯ ಪರಿಸ್ಥಿತಿಯನ್ನೆಲ್ಲ ವಿವರಿಸಿದಳು. ಆಗ ರಾಜ, ಹಾಗಿದ್ರೆ ನೀನು ಹೋಟೆಲ್ಗೆ ಕೆಲಸಕ್ಕೆ ಹೋಗುತ್ತಿಲ್ಲವಾ ಎಂದು ಕೇಳಿದ. ಇಲ್ಲ, ಈಗ ನಾನು ಹೋಗುತ್ತಿಲ್ಲ ಎಂದಳು. ಆಗ ರಾಜ ದೊಡ್ಡ ಮನಸ್ಸು ಮಾಡಿ, ನನ್ನ ತಂದೆಯದ್ದು ಒಂದು ದೊಡ್ಡ ಹೋಟೆಲ್ ಇದೆ, ನೀನು ಅಲ್ಲಿ ಕೆಲಸ ಮಾಡ್ತೀನಿ ಅಂದರೆ ನಾನು ನಿನ್ನ ಅಲ್ಲಿ ಕೆಲಸಕ್ಕೆ ಜಾಯಿನ್ ಮಾಡಿಸ್ತೀನಿ ಅಂತ ಹೇಳಿದ. ಆಗ ಮೀನಾಗೆ ಯಾಕೋ ಗೊತ್ತಿಲ್ಲ, ರಾಜ ನನ್ನನ್ನು ಇಷ್ಟಪಡುತ್ತಿದ್ದಾನಾ ಎಂದು ಅವಳ ಮನಸ್ಸಿನಲ್ಲಿ ಅಂದುಕೊಂಡಳು. ಆದರೆ ಅವನು ದೊಡ್ಡ ಹೋಟೆಲ್ನ ಮಾಲೀಕನ ಮಗ ಎಂದು ತಿಳಿದಾಗ ನಮ್ಮಂಥವರನ್ನು ಅವರು ಎಲ್ಲಿ ಪ್ರೀತಿ ಮಾಡುತ್ತಾರೆ, ಬಹುಶಃ ನನ್ನ ಮೇಲಿನ ಅನುಕಂಪಕ್ಕಾಗಿ ಅವರು ಹಾಗೆ ಹೇಳಿರಬಹುದು ಎಂದುಕೊಂಡಳು. ನಂತರ ಅವಳು ಹೋಟೆಲ್ನಲ್ಲಿ ಕೆಲಸ ಮಾಡುವುದಕ್ಕೆ ಒಪ್ಪಿಕೊಂಡಳು. ಆಗ ಅವನು, ನೀನು ಯಾವಾಗ ಬಂದು ಕೆಲಸಕ್ಕೆ ಸೇರಿಕೊಳ್ಳಬೇಕು ಎಂದು ನಾನು ನಿನಗೆ ತಿಳಿಸುತ್ತೇನೆ ಎಂದು ಹೇಳಿ ಹೊರಟು ಹೋದ. ಈಗ ಇವಳಿಗೆ ಕೈ ನೋವು ಎಲ್ಲ ಕಡಿಮೆಯಾಗಿತ್ತು. ಈಗ ಅವಳು ಎಲ್ಲ ಕೆಲಸವನ್ನು ಮಾಡುವಂತೆ ರೆಡಿಯಾಗಿದ್ದಳು. ಹೀಗಿರುವಾಗ ಒಂದು ದಿನ ಮೀನಾ ಮನೆಗೆ ಪೋಸ್ಟ್ಮನ್ ಒಂದು ಲೆಟರ್ ತಂದು ಕೊಟ್ಟರು. ಅದರಲ್ಲಿ ಜೈಪುರ್ನ ಹೋಟೆಲ್ನಲ್ಲಿ ಬಂದು ಕೆಲಸಕ್ಕೆ ಸೇರುವಂತೆ ಬರೆದಿರುತ್ತದೆ ಮತ್ತು ಆ ಪತ್ರದ ಜೊತೆಗೆ ಐದು ನೂರು ರೂಪಾಯಿ ದುಡ್ಡನ್ನು ಸಹ ಕಳಿಸಿರುತ್ತಾರೆ. ಅದು ಜೈಪುರಕ್ಕೆ ಹೋಗುವ ಖರ್ಚಿನ ದುಡ್ಡಾಗಿತ್ತು. ಮೀನಾ ಇದರ ಬಗ್ಗೆ ಯೋಚನೆ ಮಾಡಿದ ನಂತರ ತನ್ನ ತಂದೆಯ ಬಳಿ ಮಾತನಾಡಿ ಜೈಪುರಕ್ಕೆ ಕೆಲಸಕ್ಕೆ ಹೊರಡುತ್ತಾಳೆ. ಬಸ್ನಲ್ಲಿ ಕುಳಿತುಕೊಂಡು ಹೋಗುತ್ತಿರುವಾಗ ಅವಳಿಗೆ ಯೋಚನೆ ಬಂದಿತ್ತು, ಆ ವ್ಯಕ್ತಿ ನನಗೆ ಸರಿಯಾಗಿ ಗೊತ್ತೇ ಇಲ್ಲ, ಆದರೆ ನಾನು ಅವರನ್ನು ನಂಬಿ ಇಷ್ಟು ದೂರ ಕೆಲಸಕ್ಕೆ ಹೋಗುತ್ತಿದ್ದೇನೆ ಎಂದು. ಆದರೆ ಮನೆಯ ಪರಿಸ್ಥಿತಿ ನೆನೆಸಿಕೊಂಡರೆ ಅವಳು ಈಗ ಹೋಗಲೇಬೇಕಾಗಿತ್ತು. ಯಾಕಂದರೆ ಅವರು ಸಂಬಳನೂ ಅವಳಿಗೆ ಜಾಸ್ತಿನೇ ಕೊಡ್ತೀನಿ ಅಂತ ಹೇಳಿದರು. ಹಾಗಿರುವಾಗ ನಮ್ಮ ಮನೆಯ ಪರಿಸ್ಥಿತಿ ಸುಧಾರಿಸಬಹುದು ಎಂದು ಜೈಪುರ್ ಬಸ್ ಸ್ಟ್ಯಾಂಡ್ಗೆ ಬಂದು ಇಳಿದುಕೊಂಡಳು. ನಂತರ ಅವಳು ರಾಜನಿಗೆ ಫೋನ್ ಮಾಡಿದಳು. ರಾಜ ಬಸ್ ಸ್ಟ್ಯಾಂಡ್ಗೆ ಬಂದು ಅವಳನ್ನು ಹೋಟೆಲ್ ಒಳಗೆ ಕರೆದುಕೊಂಡು ಹೋದರು. ಆ ಹೋಟೆಲ್ ತುಂಬ ಅಂದರೆ ತುಂಬಾನೇ ದೊಡ್ಡ ಹೋಟೆಲ್ ಆಗಿತ್ತು. ಮತ್ತೆ ರಾಜ ತನ್ನ ತಂದೆಯ ವ್ಯವಹಾರಗಳನ್ನು ಇಲ್ಲಿ ಬಂದು ನೋಡಿಕೊಳ್ಳುತ್ತಿದ್ದ. ಮತ್ತೆ ಅವನು ಹೊರದೇಶದಲ್ಲಿ ಓದು ಮುಗಿಸಿ ತನ್ನ ತಂದೆಯ ವ್ಯವಹಾರಗಳನ್ನು ನೋಡಿಕೊಳ್ಳುವ ಸಲುವಾಗಿ ಇಂಡಿಯಾಕ್ಕೆ ಬಂದಿದ್ದ. ಈಗ ಅವರ ತಂದೆ ಲಂಡನ್ನಲ್ಲಿ ಇದ್ದಾರೆ. ರಾಜ ಒಬ್ಬ ಬಹುದೊಡ್ಡ ಶ್ರೀಮಂತರ ಮನೆಯ ಹುಡುಗನಾಗಿದ್ದ ಮತ್ತು ತುಂಬ ಒಳ್ಳೆಯವನು ಕೂಡ. ಈಗ ಅವಳಿಗೆ ರಾಜನ ಮೇಲೆ ನಂಬಿಕೆ ಹೆಚ್ಚಾಗಿತ್ತು. ಅವನು ಅವನ ಬಗ್ಗೆ ಹಳ್ಳಿಯಲ್ಲಿ ಹೇಳಿದ ಮಾತುಗಳೆಲ್ಲ ಸತ್ಯವಾಗಿದ್ದವು. ನಂತರ ಅವಳನ್ನು ಹೋಟೆಲ್ ಅವರಿಗೆ ಪರಿಚಯ ಮಾಡಿಕೊಟ್ಟು ಕೆಲಸಕ್ಕೆ ಇರಿಸಲಾಯಿತು. ಅವಳು ಮುಂಚೆ ಒಂದು ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದ ಕಾರಣ ಈ ಹೋಟೆಲ್ನಲ್ಲಿ ಬೇಗ ಕೆಲಸಗಳನ್ನು ಕಲಿತುಕೊಂಡಳು. ಅಲ್ಲಿ ಅವರು ಕೆಲವು ಪ್ರಾಣಿ ಪಕ್ಷಿಗಳನ್ನು ಸಾಕಿದ್ದರು. ಅವಳು ಹೋಟೆಲ್ನಲ್ಲಿ ಕೆಲಸ ಮುಗಿದ ತಕ್ಷಣ ಅವುಗಳನ್ನು ಸಹ ನೋಡಿಕೊಳ್ಳುತ್ತಿದ್ದಳು. ಅದಕ್ಕೆ ಅವರು ಹೆಚ್ಚಾಗಿ ಸಂಬಳ ಕೊಡುತ್ತಿದ್ದರು. ಅವಳು ದಿನಗಳು ಕಳೆದಂತೆ ಇಲ್ಲಿಯ ವಾತಾವರಣಕ್ಕೆ ಹೊಂದಿಕೊಳ್ಳುತ್ತಾ ಹೋದಳು. ರಾಜ ಅವಳನ್ನು ಇಲ್ಲಿಗೆ ಕರೆದುಕೊಂಡು ಬಂದರು. ಒಳ್ಳೆಯ ಕೆಲಸದ ಜೊತೆಗೆ ಒಳ್ಳೆಯ ಸಂಬಳವನ್ನು ಕೊಡುತ್ತಿದ್ದ.
ಅವನ ಈ ಒಳ್ಳೆಯತನದಿಂದ ಮೀನಾ ಸಂತೋಷವಾಗಿ ಕೆಲಸ ಮಾಡುತ್ತಿದ್ದಳು. ತಿಂಗಳು ತಿಂಗಳು ಮನೆಗೆ ದುಡ್ಡನ್ನು ಕಳಿಸುತ್ತಿದ್ದಳು. ಅವಳು ಈ ಹೋಟೆಲ್ ಕೆಲಸಗಳನ್ನು ತುಂಬ ಚೆನ್ನಾಗಿ ಬೇಗನೆ ಕಲಿತುಕೊಂಡಿದ್ದಳು. ಆದರೆ ರಾಜ ಹೋಟೆಲ್ಗೆ ಬಂದಾಗೆಲ್ಲ ಅವನ ಕಣ್ಣುಗಳು ಅವಳ ಕಡೆ ಇರುತ್ತಿದ್ದವು. ಅದು ಅವಳಿಗೆ ಮುಜುಗರವಾಗುತ್ತಿತ್ತು. ಅವಳಿಗೆ ಆ ಹೋಟೆಲ್ನಲ್ಲಿ ಒಂದು ರೂಮನ್ನು ಕೊಡಲಾಗಿತ್ತು. ರಾಜ ಅವಳನ್ನು ಮೆಚ್ಚಿಸುವುದಕ್ಕೋ ಏನೋ ಗೊತ್ತಿಲ್ಲ, ಅವಳಿಗೆ ಬೇಕಾದ ಅಗತ್ಯತೆಯ ವಸ್ತುಗಳನ್ನೆಲ್ಲ ಅವಳ ರೂಮಿನಲ್ಲಿ ತಂದು ಇರಿಸಿದ್ದ. ಇಂದು ರಾಜ ತಂದೆ ಲಂಡನ್ನಿಂದ ಇಂಡಿಯಾಕ್ಕೆ ಬಂದಿದ್ದರು. ಅವರು ಹೋಟೆಲ್ಗೆ ಬಂದಾಗ ರಾಜ ಮೀನಾಳನ್ನು ಕರೆದುಕೊಂಡು ಹೋಗಿ ಅವರ ತಂದೆಯವರಿಗೆ ಪರಿಚಯ ಮಾಡಿಕೊಟ್ಟ. ಮೀನಾ ಅವರಿಗೆ ನಮಸ್ಕಾರ ಹೇಳಿದಳು. ಆಗ ರಾಜ, ಡ್ಯಾಡ್, ಇಲ್ಲಿರುವ ಸಾಕು ಪ್ರಾಣಿಗಳು ಮತ್ತು ಪಕ್ಷಿಗಳನ್ನೆಲ್ಲ ಇವಳೇ ನೋಡಿಕೊಳ್ಳುತ್ತಿರುವುದು ಎಂದು ಹೇಳಿದ. ಆಗ ರಾಜ ತಂದೆ, ನಾನು ಆ ಪ್ರಾಣಿ ಪಕ್ಷಿಗಳನ್ನು ನೋಡಬೇಕು ಎಂದು ಮೀನಾಳನ್ನು ಅವರ ಜೊತೆಗೆ ಕರೆದುಕೊಂಡು ಹೋದರು. ಆದರೆ ಅವರಿಗೆ ಒಂದು ಕಣ್ಣು ಸರಿಯಾಗಿ ಕಾಣಿಸುತ್ತಿರುವುದಿಲ್ಲ. ಮೀನಾ ಅವರ ಜೊತೆ ಪಕ್ಷಿಗಳ ಬಗ್ಗೆ ಮಾತನಾಡುತ್ತಿದ್ದಾಗ ಅವರು ಅವರ ಎರಡೂ ಕೈಗಳನ್ನು ಅವಳ ಮುಖದ ಮೇಲೆ ತಂದು ಮುಟ್ಟಿ ಮುಟ್ಟಿ ನೋಡುತ್ತಿದ್ದರು ಮತ್ತು ಹೇಳಿದರು, ನೀನು ತುಂಬ ಸುಂದರವಾಗಿದ್ದೀಯಾ ಎಂದು. ಮತ್ತೆ ಅವಳನ್ನು ಕೇಳಿದರು, ರಾಜ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನಾ ಎಂದು. ಆದರೆ ಅವರು ಕೇಳಿದ ರೀತಿ ಅವಳಿಗೆ ಸರಿಯಾಗಿ ಅರ್ಥವಾಗಲಿಲ್ಲ. ಆಗ ಮೀನಾ ಯೋಚನೆ ಮಾಡುತ್ತಾ, ಅವರು ನನಗೆ ಒಂದು ಕೆಲಸ ಕೊಟ್ಟು ಉಪಕಾರ ಮಾಡಿದ್ದಾರೆ, ಅದನ್ನು ಬಿಟ್ಟು ಚೆನ್ನಾಗಿ ನೋಡಿಕೊಳ್ಳುವುದು ಅಂತ ಏನೂ ಇರೋದಿಲ್ಲ ಎಂದುಕೊಳ್ಳುತ್ತಾಳೆ. ಇನ್ನು ರಾಜ ತಂದೆ ಎರಡು ದಿನಗಳ ನಂತರ ಮತ್ತೆ ಲಂಡನ್ಗೆ ವಾಪಸ್ ಹೊರಟು ಹೋದರು. ರಾಜ ಮುಂಚೆ ಮನೆಯಿಂದ ಹೋಟೆಲ್ಗೆ ಬಂದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಇಲ್ಲೇ ಇದ್ದು ನೋಡಿಕೊಳ್ಳುತ್ತಿದ್ದ. ಆದರೆ ಇತ್ತೀಚೆಗೆ ರಾಜ ಹೋಟೆಲ್ನ ಒಂದು ರೂಮಿನಲ್ಲಿ ಉಳಿದುಕೊಳ್ಳುತ್ತಿದ್ದ. ಅವನಿಗೆ ದಿನ ಮೀನಾನೇ ಊಟ ತೆಗೆದುಕೊಂಡು ಹೋಗಿ ಕೊಡಬೇಕಾಗಿತ್ತು. ಹೀಗೆ ದಿನಗಳು ಕಳೆಯುತ್ತಾ ರಾಜನಿಗೆ ಅವಳು ಊಟ ತೆಗೆದುಕೊಂಡು ಕೊಡೋದಕ್ಕೆ ಹೋದಾಗೆಲ್ಲ ಅವಳ ಕೈಗಳನ್ನು ಮುಟ್ಟಿ ಊಟ ತೆಗೆದುಕೊಳ್ಳುತ್ತಿದ್ದ ಮತ್ತು ಅವಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಿದ್ದ. ಈಗ ಅವಳಿಗೆ ಅರ್ಥವಾಗಿತ್ತು, ರಾಜ ನನ್ನನ್ನು ಇಷ್ಟಪಡುತ್ತಿದ್ದಾನೆ ಎಂದು. ಅವಳಿಗೂ ಕೂಡ ರಾಜನ ವ್ಯಕ್ತಿತ್ವ ಇಷ್ಟವಾಗಿತ್ತು. ಅವನ ಒಳ್ಳೆಯ ಗುಣ ಮತ್ತೆ ಅವಳಿಗೆ ಸಹಾಯ ಮಾಡಿದ ರೀತಿ ಮತ್ತೆ ಇಷ್ಟು ಆಗರ್ಭ ಶ್ರೀಮಂತನಾಗಿದ್ದರೂ ಒಂದು ಚೂರು ಅಹಂಕಾರ ಇರಲಿಲ್ಲ. ಆದ್ದರಿಂದ ಮೀನಾ ಕೂಡ ಅವನನ್ನ ಮನಸಾರೆ ಇಷ್ಟಪಡಲು ಶುರು ಮಾಡಿದಳು. ಆದರೆ ರಾಜನನ್ನ ಪ್ರೀತಿ ಮಾಡೋದು ಅಷ್ಟು ಸುಲಭ ಏನೂ ಇರಲಿಲ್ಲ. ಅವನು ಒಬ್ಬ ದೊಡ್ಡ ಉದ್ಯಮಿಯ ಮಗ, ಮತ್ತೆ ಅವಳ ಜಾತಿ ಅವನ ಜಾತಿ ಬೇರೆಯದಾಗಿತ್ತು. ಅವರಿಬ್ಬರ ಮಧ್ಯೆ ಅಡೆತಡೆಗಳ ಗೋಡೆಗಳು ಸಾಕಷ್ಟಿದ್ದವು. ಆದರೆ ಮೀನಾ ಪ್ರೀತಿಯಲ್ಲಿ ಬಿದ್ದ ಮೇಲೆ ಇವುಗಳನ್ನೆಲ್ಲ ಮರೆತು ಬಿಟ್ಟಳು. ಆಗ ಒಂದು ದಿನ ರಾಜ ಅವಳ ಬಳಿ ಬಂದು, ನಾನು ನಿನ್ನ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ಗೆ ಸೇರಿಸಬೇಕು ಅಂತ ಇದ್ದೀನಿ, ಒಂದು ವೇಳೆ ನಿನಗೆ ಈ ಕೋರ್ಸ್ ಮಾಡೋದಿಕ್ಕೆ ಇಷ್ಟ ಇದ್ದರೆ ನೀನು ಅದರಲ್ಲಿ ಜಾಯಿನ್ ಆಗು ಅಂತ ಹೇಳುತ್ತಾನೆ. ಆಗ ಅವಳಿಗೆ ಅನಿಸಿದ್ದು, ನನ್ನ ಜೀವನದಲ್ಲಿ ಅದೃಷ್ಟದ ಬಾಗಿಲು ತೆರೆದಿದೆ ಎಂದು. ಏಕೆಂದರೆ ರಾಜ ಪರಿಚಯವಾದ ದಿನದಿಂದ ಅವಳ ಎಲ್ಲ ಸಮಸ್ಯೆಗಳು ದೂರವಾಗತೊಡಗಿದ್ದವು.
ನಂತರ ಅವಳು ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ಗೆ ಜಾಯಿನ್ ಕೂಡ ಆದಳು. ಇತ್ತ ಮೀನಾಳ ಗೆಳತಿಯ ಮದುವೆ ಫಿಕ್ಸ್ ಆಗಿತ್ತು. ಇದರ ಸಲುವಾಗಿ ಅವಳಿಗೆ ಒಂದು ದಿನ ರಜದ ಅವಶ್ಯಕತೆ ಕೂಡ ಇತ್ತು. ಅವಳು ರಾಜನ ಬಳಿ ಹೋಗಿ ಕೇಳಿದಳು, ನನ್ನ ಗೆಳತಿಯ ಮದುವೆ ಇದೆ, ನಾನು ನನ್ನ ಗೆಳತಿಯರು ಸೇರಿಕೊಂಡು ಮದುವೆಗೆ ಹೋಗುತ್ತಿದ್ದೇವೆ, ನನಗೆ ಇಂದು ರಜಾ ಬೇಕು, ಹಾಗೆ ನಾನು ಮದುವೆ ಮುಗಿಸಿಕೊಂಡು ಬರುವುದು ಸ್ವಲ್ಪ ತಡವಾಗಬಹುದು ಎಂದು ಹೇಳಿದ್ದಳು. ರಾಜನು ಕೂಡ ಇದಕ್ಕೆ ಒಪ್ಪಿಗೆ ನೀಡಿದ್ದ. ಅದರಂತೆ ಅವಳು ಮದುವೆ ಮುಗಿಸಿ ವಾಪಸ್ ಬರುವಾಗ ತುಂಬ ತಡವಾಗಿ ಹೋಗಿತ್ತು. ಅವಳು ಬಸ್ ಇಳಿದು ದಾರಿಯಲ್ಲಿ ನಡೆದು ಬರುತ್ತಿರುವಾಗ ರೋಡ್ ಸೈಡ್ನಲ್ಲಿ ಕೆಲವು ಹುಡುಗರು ಅವಳನ್ನು ಚುಡಾಯಿಸುತ್ತಿದ್ದರು. ಅವಳಿಗೆ ಅದನ್ನೆಲ್ಲ ನೋಡಿ ತುಂಬ ಭಯವಾಯಿತು. ತಕ್ಷಣ ರಾಜಾಗೆ ಫೋನ್ ಮಾಡಿ, ಇಲ್ಲಿ ಕೆಲವು ಹುಡುಗರು ನನ್ನ ಬಳಿ ಅಸಹ್ಯವಾಗಿ ವರ್ತಿಸುತ್ತಿದ್ದಾರೆ, ನನ್ನನ್ನು ನೀವು ಬಂದು ಕರೆದುಕೊಂಡು ಹೋಗಿ ಕೇಳಿದಳು. ಆಗ ರಾಜ, ಸರಿ, ನೀನು ಸ್ವಲ್ಪ ಹುಷಾರಾಗಿ ಬರುತ್ತಿರು, ನಾನು ಬರುತ್ತೇನೆ ಎಂದು ಹೇಳಿ ಅವನು ಅಲ್ಲಿಗೆ ಹೋಗಿ ಅವಳನ್ನು ಕರೆದುಕೊಂಡು ಹೋಗುತ್ತಿದ್ದನು. ಸಮಯ ರಾತ್ರಿ ಹನ್ನೆರಡೂವರೆ ಆಗಿತ್ತು. ರಾಜ ಅವಳನ್ನು ಕರೆದುಕೊಂಡು ಹೋಗುತ್ತಾ ಒಂದು ಜಾಗದಲ್ಲಿ ಇದ್ದಕ್ಕಿದ್ದಂತೆ ನಿಲ್ಲಿಸಿದ ಮತ್ತು ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡ. ಅವಳು ಕೂಡ ಅವನಿಗೆ ತುಂಬ ಹತ್ತಿರವಾಗತೊಡಗಿದಳು. ಅದು ಎಷ್ಟರ ಮಟ್ಟಿಗೆ ಎಂದರೆ ಅವರಿಬ್ಬರು ಅಂದು ಆ ಸಮಯದಲ್ಲಿ ಮೈಮರೆತು ಎಲ್ಲ ಮಿತಿಯನ್ನು ಆ ರಾತ್ರಿ ಮೀರಿದ್ದರು. ನಂತರ ರಾಜ ಅವಳನ್ನು ಹೋಟೆಲ್ಗೆ ಕರೆದುಕೊಂಡು ಹೋಗಿಬಿಟ್ಟ. ರಾತ್ರಿ ನಡೆದ ಬಗ್ಗೆ ನೆನೆಸಿಕೊಂಡು ಅವಳಿಗೆ ಅವಳ ಬಗ್ಗೆ ಅಸಹ್ಯವೆನಿಸಿತು. ಇದ್ಯಾವುದು ಅವಳಿಗೆ ಇಷ್ಟವಾಗಲಿಲ್ಲ. ಬೆಳಗಾಗುತ್ತಿದ್ದಂತೆ ಮೀನಾ ಲಗೇಜ್ ಪ್ಯಾಕ್ ಮಾಡಿಕೊಂಡು ಯಾರಿಗೂ ಹೇಳದೆ ಊರಿಗೆ ಹೊರಟು ಹೋದಳು. ಆದರೆ ಅಲ್ಲಿ ಅವಳ ತಂದೆ ಇನ್ನೂ ಆಕ್ಸಿಡೆಂಟ್ ಆದ ಗಾಯಗಳಿಂದ ಚೇತರಿಸಿಕೊಂಡಿರಲಿಲ್ಲ. ಅವಳು ಹೇಳಿದಳು, ನಾನು ಅಲ್ಲಿ ಕೆಲಸವನ್ನು ಬಿಟ್ಟು ಬಂದೆ ಎಂದು. ಆಗ ಅವಳ ತಂದೆ ಕೇಳಿದರು, ಯಾಕಮ್ಮ, ಒಳ್ಳೆ ಕೆಲಸವಿತ್ತಲ್ಲ, ಯಾಕೆ ಬಿಟ್ಟು ಬಂದಿದ್ದೀಯಾ? ನನ್ನ ಪರಿಸ್ಥಿತಿ ಚೆನ್ನಾಗಿದ್ದಿದ್ದರೆ ನಾನು ನಿನ್ನ ಜೊತೆ ಕೈ ಜೋಡಿಸಬಹುದಿತ್ತು. ಆದರೆ ನಾನಿನ್ನೂ ಎದ್ದು ಓಡಾಡಲು ಸಹ ಸರಿಯಾಗಿ ಆಗುತ್ತಿಲ್ಲ. ಗಾಡಿಯ ಇ ಎಂ ಐ ಕೂಡ ಇನ್ನೂ ಮುಗಿದಿಲ್ಲ ಅಂತ ಹೇಳಿದಾಗ, ಇಲ್ಲಪ್ಪ, ನಾನು ಅಲ್ಲಿಗೆ ಹೋಗುವುದಿಲ್ಲ, ನಾನು ಇಲ್ಲೇ ಇದ್ದು ತೋಟ ಮತ್ತೆ ಗದ್ದೆಯಲ್ಲಿ ವ್ಯವಸಾಯ ಮಾಡುತ್ತೇನೆ ಎಂದು ಹೇಳಿದಳು. ಅದರಂತೆ ಮೀನಾ ದಿನನಿತ್ಯ ವ್ಯವಸಾಯದಲ್ಲಿ ತೊಡಗಿದಳು. ಮೀನಾಗೆ ಅಂದು ಇದ್ದಕ್ಕಿದ್ದಂತೆ ತಲೆ ಸುತ್ತಿ ವಾಂತಿಯಾಗುತ್ತದೆ. ಆಗ ಮೀನಾ ತಾಯಿ ಏನಾಯಿತು ಎಂದು ಕೇಳಿದರು. ಆಗ ಮೀನಾ ಪಿತ್ತ ಹೆಚ್ಚಾಗಿರಬೇಕು ಎಂದು ಹೇಳಿದಳು. ನಂತರ ಅವಳ ತಾಯಿ ಮನೆಗೆ ಕರೆದುಕೊಂಡು ಬಂದರು. ಮತ್ತೆ ಇದಾದ ಎರಡು ಮೂರು ದಿನಗಳ ನಂತರ ಅವಳು ಮನೆಯಲ್ಲಿ ತಲೆ ಸುತ್ತಿ ಕೆಳಗೆ ಬಿದ್ದಳು. ಆಗ ಅವಳಿಗೆ ಪ್ರಜ್ಞೆ ಇರಲಿಲ್ಲ. ಅವಳಿಗೆ ಪ್ರಜ್ಞೆ ಬಂದು ಕಣ್ಣು ಬಿಟ್ಟಾಗ ಆಸ್ಪತ್ರೆಯಲ್ಲಿದ್ದಳು. ಆದರೆ ಅವಳ ತಂದೆಯ ಕಣ್ಣುಗಳೆಲ್ಲ ಕೆಂಪಾಗಿದ್ದವು. ಯಾಕಂದರೆ ಅವಳೀಗ ಮೂರು ತಿಂಗಳ ಗರ್ಭಿಣಿಯಾಗಿದ್ದಳು. ಇದು ಅವಳಿಗೂ ಸಹ ತಿಳಿಯದೆ ಹೋಯಿತು. ಅವಳ ತಂದೆ ಅದನ್ನು ನೋಡಿ ಅವಳ ಮೇಲೆ ಪ್ರಶ್ನೆಗಳ ಸುರಿಮಳೆ ಸುರಿದರು. ಆದರೆ ಅವಳು ಏನು ಉತ್ತರ ಕೊಡಲಿಲ್ಲ. ಅವಳ ಅಮ್ಮ ಮೀನಾಳ ಕೆನ್ನೆಗೆ ಬಾರಿಸಿ ಬೇರೆ ಊರಿಗೆ ಹೋಗಿ ನೀನು ಈ ರೀತಿಯಾಗಿ ಬಂದಿದ್ದೀಯಾ ಎಂದರೆ ಊರಿನಲ್ಲಿ ನಮ್ಮ ಮಾನ ಮರ್ಯಾದೆ ಏನಾಗಬೇಕು ಎಂದು ಜೋರಾಗಿ ಅಳುತ್ತಿದ್ದಳು. ಮತ್ತೆ ಅವರಿಬ್ಬರೂ ಸೇರಿ ಯಾರಿಗೂ ತಿಳಿಯದಂತೆ ಅವಳಿಗೆ ಅಬಾರ್ಷನ್ ಮಾಡಿಸಿದರು. ನಂತರ ಅವಳನ್ನು ತನ್ನ ಮಾವನ ಮನೆಗೆ ಕಳಿಸಿದರು. ಅಂದರೆ ಅವಳ ತಾಯಿಯ ಅಣ್ಣನ ಮನೆಗೆ ಕಳಿಸಿದರು. ಅಲ್ಲಿ ಅವಳ ಮಾವ ಒಂದು ಕಂಪನಿಯಲ್ಲಿ ಟೀಮ್ ಲೀಡರ್ ಆಗಿ ಕೆಲಸ ಮಾಡುತ್ತಿದ್ದರು.
ಅದೇ ಕಂಪನಿಯಲ್ಲಿ ಅವಳನ್ನು ಕೆಲಸಕ್ಕೆ ಸೇರಿಸಿದರು. ಅವಳು ಅಲ್ಲಿಯೇ ಕೆಲಸ ಮಾಡತೊಡಗಿದಳು. ಇತ್ತ ರಾಜ ಅವಳನ್ನು ಹುಡುಕುತ್ತಾ ಹುಡುಕುತ್ತಾ ಆ ಕಂಪನಿಯ ಬಳಿಗೆ ಬಂದ. ಇಲ್ಲಿಗೆ ಬರುವ ಮುಂಚೆ ರಾಜ ಮೀನಾ ತಂದೆಯನ್ನು ಭೇಟಿ ಮಾಡಿ ಅವಳಿರುವ ಜಾಗವನ್ನು ತಿಳಿದುಕೊಂಡು ಅವಳು ಕೆಲಸ ಮಾಡುತ್ತಿದ್ದ ಫ್ಯಾಕ್ಟರಿ ಹತ್ತಿರ ಬಂದ. ಅವನು ಅವಳನ್ನು ನೋಡಿ ಹೇಳಿದ, ನೀನು ನನಗೆ ಒಂದು ಮಾತು ಹೇಳದೆ ಹೀಗೆ ಇದ್ದಕ್ಕಿದ್ದಂಗೆ ಬಂದು ಬಿಟ್ಟಿದ್ದೀಯಾ? ನಾನು ನಿನ್ನನ್ನು ಎಷ್ಟು ಇಷ್ಟಪಡುತ್ತೇನೆ, ನಾನು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ನಾನು ನಿನ್ನ ಬಳಿ ಮಾತನಾಡಬೇಕೆಂದು ತುಂಬ ಸಲ ಫೋನ್ ಮಾಡಿದೆ, ಆದರೆ ನಿನ್ನ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿದೆ. ನೋಡು ಮೀನಾ, ಮನೆಯ ಪರಿಸ್ಥಿತಿ ಬಗ್ಗೆ ಚಿಂತೆ ಮಾಡಬೇಡ, ನಾನು ಅದೆಲ್ಲವನ್ನು ನೋಡಿಕೊಳ್ಳುತ್ತೇನೆ. ಮತ್ತೆ ನಿನ್ನ ಜೊತೆ ನಾನು ಯಾವಾಗಲೂ ನಿಂತಿರುತ್ತೇನೆ ಎಂದು ಹೇಳಿ ಮತ್ತೆ ಅವಳನ್ನು ಮನವೊಲಿಸುತ್ತಾನೆ. ಇಂದು ನಾನು ದುಬೈಗೆ ಹೋಗುತ್ತಿದ್ದೇನೆ, ಅಲ್ಲಿಗೆ ನಿನ್ನನ್ನು ಸಹ ನನ್ನ ಜೊತೆ ಕರೆದುಕೊಂಡು ಹೋಗುತ್ತೇನೆ ಎಂದು ಮೀನಾಳಿಗೆ ಹೇಳಿದ. ಅವಳಿಗೂ ಕೂಡ ಅವನ ಮೇಲೆ ವಿಶ್ವಾಸ ಬರುತ್ತದೆ. ಏಕೆಂದರೆ ಸುಖ ಅನುಭವಿಸಿದ ಮೇಲೆ ಹೋದರೆ ಹೋಗಲಿ ಎಂಬ ಮನೋಭಾವನೆ ಇಲ್ಲದೆ ಇವನು ನನ್ನ ಪ್ರೀತಿಗಾಗಿ ನನ್ನ ಬಳಿ ಬಂದಿದ್ದಾನೆ, ಇವನು ಒಳ್ಳೆಯ ಹುಡುಗನಾಗಿರುವುದಕ್ಕೆ ಇಲ್ಲಿಯ ತನಕ ನನ್ನನ್ನು ಹುಡುಕಿಕೊಂಡು ಬಂದಿದ್ದಾನೆ ಎಂದು ಅವನ ಮೇಲೆ ಪೂರ್ತಿ ವಿಶ್ವಾಸ ಇಟ್ಟು ಅವಳು ಅವನ ಜೊತೆ ದುಬೈಗೆ ಹೋದಳು. ಮತ್ತೆ ರಾಜ ಹೇಳಿದ, ನಾನೀಗ ಯಾಕೆ ದುಬೈಗೆ ಹೋಗುತ್ತಿದ್ದೇನೆ ಎಂದರೆ ನಾನು ಈಗ ಒಬ್ಬ ಸಿನಿಮಾ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡುತ್ತಿದ್ದೇನೆ, ಜೊತೆಗೆ ಪ್ರೊಡಕ್ಷನ್ ಕೆಲಸ ಕೂಡ ಮಾಡುತ್ತಿದ್ದೇನೆ ಅಂತ ಹೇಳಿ ನನ್ನನ್ನು ಅವನ ಜೊತೆ ಕರೆದುಕೊಂಡು ಹೋದ. ಆದರೆ ಮೀನಾ ಇಲ್ಲಿ ಅವಳಿಗೆ ಅಬಾರ್ಷನ್ ಆದ ವಿಷಯವನ್ನು ರಾಜನಿಗೆ ಹೇಳಲಿಲ್ಲ. ಯಾಕಂದರೆ ಒಂದು ವೇಳೆ ಈಗ ನಾನು ಈ ವಿಷಯನ ಹೇಳಿದ್ರೆ ನನ್ನ ಮೇಲೆ ಕೋಪ ಮಾಡಿಕೊಂಡು ಬಿಟ್ಟು ಬಿಡುತ್ತಾನೆ ಎಂಬ ಆತಂಕ ಅವಳಲ್ಲಿ ಶುರುವಾಗಿತ್ತು. ಹಾಗಾಗಿ ಅವನಿಗೆ ವಿಷಯವನ್ನು ಹೇಳಲಿಲ್ಲ. ಆದರೂ ರಾಜನ ಜೊತೆ ಹೋಗುವಾಗ ಅವಳ ಮನದಲ್ಲಿ ಒಂದು ಭಯ ಇತ್ತು. ನಂತರ ಇಬ್ಬರು ಹೋಗಿ ದುಬೈಗೆ ಸೇರಿಕೊಂಡರು. ಮೀನಾ ದುಬೈನಲ್ಲಿ ರಾಜನ ಜೊತೆಯಲ್ಲೇ ಇರುತ್ತಿದ್ದಳು. ರಾಜ ತನ್ನ ಜೊತೆ ಮೀನಾಳನ್ನು ಸಿನಿಮಾ ಮಾಡುವ ಜಾಗಕ್ಕೆ ಕರೆದುಕೊಂಡು ಹೋಗುತ್ತಿದ್ದ. ಅಲ್ಲಿ ಪ್ರೊಡ್ಯೂಸರ್, ಆಕ್ಟರ್, ಸಿಂಗರ್ಸ್ ಎಲ್ಲರನ್ನೂ ಪರಿಚಯ ಮಾಡಿಕೊಟ್ಟ. ಅಲ್ಲಿಂದ ಮೀನಾ ಜೀವನ ಶೈಲಿಯು ಬದಲಾಯಿತು. ಮೀನಾ ದಿನ ರಾಜನ ಜೊತೆ ಸಿನಿಮಾದವರನ್ನೆಲ್ಲರನ್ನೂ ಮೀಟ್ ಆಗುತ್ತಿದ್ದಳು. ಆಗ ಅಲ್ಲಿ ಡ್ಯಾನ್ಸ್ ಮಾಡುವವರನ್ನು ನೋಡಿ ಮೀನಾಗೂ ಡ್ಯಾನ್ಸ್ ಮಾಡುವ ಆಸೆಯಾಯಿತು. ಡ್ಯಾನ್ಸ್ ಅಂದರೆ ಅವಳಿಗೆ ಇಷ್ಟವೂ ಇತ್ತು. ನಂತರ ಅವಳು ರಾಜನಿಗೆ ಹೇಳಿ ಅಲ್ಲಿ ಒಂದು ಡ್ಯಾನ್ಸ್ ಸ್ಕೂಲಿಗೆ ಸೇರಿಕೊಂಡಳು. ಅವರಿಬ್ಬರು ಒಟ್ಟಿಗೆ ಕೆಲಸಗಳಲ್ಲಿ ಬ್ಯುಸಿಯಾಗಿ ಅವರಿಬ್ಬರ ನಡುವೆ ಅಂತರ ಬೆಳೆಯತೊಡಗಿತು. ಅವರು ಕೆಲಸ ಮುಗಿದು ರಾತ್ರಿ ಪಾರ್ಟಿ ಮುಗಿಯೋವರೆಗೂ ಜೊತೆಯಲ್ಲೇ ಇರ್ತಿದ್ರು. ಒಂದು ರೀತಿ ಹೇಳಬೇಕಂದ್ರೆ ಮೀನಾ ಮತ್ತೆ ರಾಜ ಗಂಡ ಹೆಂಡತಿ ಥರ ಜೀವನ ಮಾಡ್ತಿದ್ರು. ಮದುವೆ ಮಾತ್ರ ಆಗಿರಲಿಲ್ಲ. ಮಧ್ಯಾಹ್ನ ಊಟ ಮಾಡುತ್ತಿರುವಾಗ ಲಂಡನ್ನಿಂದ ರಾಜನಿಗೆ ಒಂದು ಕಾಲ್ ಬರುತ್ತೆ. ರಾಜನ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಲಾಗಿರುತ್ತದೆ. ಈ ವಿಷಯ ಕೇಳಿದ ರಾಜ ತಕ್ಷಣ ಲಂಡನ್ಗೆ ಹೊರಡಲು ಸಿದ್ಧನಾಗುತ್ತಾನೆ. ಇದನ್ನು ನೋಡಿ ಮೀನಾಗೆ ಮನಸ್ಸಿನಲ್ಲಿ ಕಸಿವಿಸಿ ಉಂಟಾಯಿತು. ಮತ್ತೆ ಅವಳು ರಾಜನಿಗೆ ಕೇಳಿದಳು, ನೀನು ಬರುವವರೆಗೂ ನಾನು ಇಲ್ಲಿ ಒಬ್ಬಳೇ ಹೇಗೆ ಇರುವುದು ಎಂದು.
ಆಗ ರಾಜ, ನಾನು ಬರುವವರೆಗೆ ನಿನ್ನ ಜೊತೆಗೆ ನಿನ್ನ ಫ್ರೆಂಡ್ ಡಾನ್ಸರ್ ಇದ್ದಾಳಲ್ಲ, ಅವಳ ಜೊತೆ ಇರು. ನಾನು ಲಂಡನ್ಗೆ ಹೋದ ತಕ್ಷಣ ತಂದೆ ಆರೋಗ್ಯ ವಿಚಾರಿಸಿ ನಮ್ಮಿಬ್ಬರ ಮದುವೆಯ ಬಗ್ಗೆ ಮಾತನಾಡುತ್ತೇನೆ. ಮತ್ತೆ ನಮ್ಮಿಬ್ಬರ ಮಧ್ಯೆ ಇರುವ ರಿಲೇಶನ್ಶಿಪ್ ಬಗ್ಗೆನೂ ಅವರಿಗೆ ಹೇಳಿ ಅವರನ್ನು ಮದುವೆಗೆ ಒಪ್ಪಿಸುತ್ತೇನೆ ಅಂತ ಹೇಳುತ್ತಾನೆ. ಆದರೆ ಮೀನಾಗೆ ಅದನ್ನು ಕೇಳಿ ಗಾಬರಿಯಾಗುತ್ತದೆ. ಯಾಕಂದರೆ ರಾಜನ ಮನೆಯವರು ನನ್ನನ್ನು ಈ ಮದುವೆಗೆ ಒಪ್ಪಿಕೊಳ್ಳುತ್ತಾರಾ ಎಂದು. ಆದರೆ ಅವಳಿಗೆ ರಾಜನ ಮೇಲೆ ತುಂಬ ನಂಬಿಕೆ ಇತ್ತು. ಯಾಕಂದರೆ ಈಗ ಅವರಿಬ್ಬರು ಒಟ್ಟಿಗೆ ಗಂಡ ಹೆಂಡತಿ ತರಾನೇ ಬದುಕ್ತಿದ್ರು. ಮತ್ತೆ ಅವಳು ಇದೇ ಸಮಯದಲ್ಲಿ ರಾಜನಿಗೆ ಹೇಳಿದಳು, ನಾನು ಊರಿಗೆ ಹೋದಾಗ ನಮ್ಮಿಬ್ಬರ ಮಗುವನ್ನು ಅಬಾರ್ಷನ್ ಮಾಡಿಸಿದೆ ಎಂದು ತಿಳಿಸಿದಳು. ಆಗ ರಾಜ ಕೋಪಗೊಂಡು ಸಿಟ್ಟಾದನು. ಮತ್ತೆ ಹೇಳಿದ, ನೀನು ಈ ವಿಷಯದ ಬಗ್ಗೆ ಇವತ್ತಿನವರೆಗೂ ನನ್ನ ಬಳಿ ಒಂದು ಮಾತನ್ನು ಸಹ ಹೇಳಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದವನಂತೆ ಮುಖ ಮಾಡಿಕೊಂಡ. ಮಾರನೇ ದಿನ ಇಂಗ್ಲೆಂಡಿಗೆ ಹೋಗುವಾಗಲೂ ಕೂಡ ಅವಳ ಮೇಲೆ ಕೋಪದಿಂದಲೇ ಅವಳ ಖರ್ಚಿಗಾಗಿ ಸ್ವಲ್ಪ ದುಡ್ಡನ್ನು ಕೊಟ್ಟು ನಾನು ಆದಷ್ಟು ಬೇಗ ವಾಪಸ್ ಬರುತ್ತೇನೆ ಎಂದು ಹೇಳಿ ಹೊರಟು ಹೋದ. ಮೀನಾ ಆ ಅಪಾರ್ಟ್ಮೆಂಟ್ನಲ್ಲಿ ಒಬ್ಬಳೇ ಉಳಿದುಕೊಂಡಳು. ವಾರ, ತಿಂಗಳು, ಎರಡು ತಿಂಗಳು ಕಳೆದರೂ ರಾಜ ಬಾರದೇ ಇದ್ದದ್ದು ಅವಳ ಮನಸ್ಸಿಗೆ ದೊಡ್ಡ ಆಘಾತವನ್ನುಂಟು ಮಾಡಿತು. ಎರಡು ತಿಂಗಳ ನಂತರ ಮೀನಾ ಇದ್ದ ಅಪಾರ್ಟ್ಮೆಂಟ್ಗೆ ಒಬ್ಬ ಮಹಿಳೆ ಬಂದು, ನೀವು ಈ ಮನೆಯೊಂದಿಗೆ ಮಾಡಿಕೊಂಡಿದ್ದ ಅಗ್ರಿಮೆಂಟ್ ಮುಗಿಯಿತು, ಈಗ ಇದನ್ನು ಬೇರೆಯವರಿಗೆ ಕೊಡುತ್ತಿದ್ದೇವೆ ಎಂದು ಹೇಳುತ್ತಾಳೆ. ಆಗ ಅವಳಿಗೆ ದಿಕ್ಕು ತೋಚದಂತಾಯಿತು. ಅವಳು ಆಗ ಎಲ್ಲಿ ಉಳಿಯಲಿ ಎಂದು ಯೋಚಿಸುತ್ತಿರುವಾಗ ಅವಳ ಜೊತೆ ಡ್ಯಾನ್ಸ್ ಮಾಡುತ್ತಿದ್ದ ತನ್ನ ಗೆಳತಿ ರೂಪಾಲಿಗೆ ಫೋನ್ ಮಾಡಿ ಅವಳೊಟ್ಟಿಗೆ ಇರುವುದಾಗಿ ಕೇಳಿಕೊಂಡಳು. ಅವಳು ಕೂಡ ಅದಕ್ಕೆ ಒಪ್ಪಿಕೊಂಡಳು. ಅವಳು ತನ್ನ ಗೆಳತಿಯ ಮನೆಗೆ ಹೋಗಿ ಕೆಲ ತಿಂಗಳು ಕಳೆದ ಮೇಲೆ ಇದ್ದಕ್ಕಿದ್ದಂತೆ ಮೀನಾಳ ಫೋನಿಗೆ ರಾಜ ಕರೆ ಮಾಡುತ್ತಾನೆ. ಮತ್ತೆ ಹೇಳುತ್ತಾನೆ, ನಾನು ಇಂಡಿಯಾಗೆ ವಾಪಸ್ ಬಂದು ಬಿಟ್ಟೆ ಅನ್ನುತ್ತಾನೆ. ಅದನ್ನು ಕೇಳಿ ಮೀನಾ ತಕ್ಷಣ ಕಾಲ್ ಕಟ್ ಮಾಡಿ, ಇವನು ಇಲ್ಲಿಯ ತನಕ ನನಗೆ ಒಂದು ಫೋನ್ ಮಾಡಿ ನಾನು ಬದುಕಿದ್ದೀನಾ ಸತ್ತಿದ್ದೀನಾ ಎಂದು ಸಹ ಕೇಳಲಿಲ್ಲ. ಇವನು ಬಹುಶಃ ಇವನಿಗೆ ಸುಖ ಬೇಕು ಎನ್ನುವಾಗ ನನ್ನ ಬಳಿ ಬಂದು ಅವನ ಆಸೆಗಳನ್ನು ತೀರಿಸಿಕೊಂಡು ಹೋಗುತ್ತಿದ್ದಾನೆ ಅಂತ ತಿಳಿದುಕೊಂಡಳು. ಯಾಕಂದರೆ ಅವಳು ರಾಜಸ್ಥಾನದಲ್ಲಿ ಇರುವಾಗ ಅವರ ಹೋಟೆಲ್ನಲ್ಲಿ ಕೆಲಸ ಕೊಡಿಸುವುದಾಗಿ ಅವಳನ್ನು ಕರೆದುಕೊಂಡು ಹೋಗಿ ತನ್ನ ಜೊತೆ ರಿಲೇಶನ್ಶಿಪ್ ಇಟ್ಟುಕೊಂಡ. ಆಮೇಲೆ ದುಬೈಗೆ ಕರೆದುಕೊಂಡು ಹೋದ ಮೇಲೆ ಪ್ರೀತಿಯ ನಾಟಕವಾಡಿ ತನ್ನ ಹಸಿವಿನ ದಾಹವನ್ನು ತೀರಿಸಿಕೊಂಡು ಹೋದ. ಮತ್ತೆ ಅವನು ಇಂಗ್ಲೆಂಡಿಗೆ ಹೋದ ಮೇಲೆ ಪೂರ್ತಿ ಅವಳನ್ನೇ ಮರೆತು ಹೋದ. ಇನ್ನು ಅವನ ಸಹವಾಸವೇ ಬೇಡ ಎಂದು ಅವಳು ತನ್ನ ಪಾಡಿಗೆ ಜೀವನದಲ್ಲಿ ಮುನ್ನಡೆಯುತ್ತಾಳೆ. ಆದರೆ ರಾಜ ಈಗಲೂ ಅವಳನ್ನು ಹುಡುಕಿಕೊಂಡು ಅವಳ ಬಳಿ ಬಂದಿದ್ದ. ಬಂದವನೇ ಮೀನಾ ಬಳಿ ಕ್ಷಮೆ ಕೇಳಿದ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು, ನಾನು ನಿನ್ನನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ, ಮತ್ತೆ ನೀನು ಕೂಡ ಅಬಾರ್ಷನ್ ವಿಷಯ ನನ್ನ ಬಳಿ ಹೇಳಲಿಲ್ಲ, ಮತ್ತೆ ನೀನು ಕೂಡ ನನಗೆ ಒಂದು ಫೋನ್ ಮಾಡಲಿಲ್ಲ ಅಂತ ಹೇಳ್ತಾನೆ. ಇಂಗ್ಲೆಂಡ್ನಲ್ಲಿ ನನ್ನ ತಂದೆಯ ಆರೋಗ್ಯ ಪರಿಸ್ಥಿತಿ ಸರಿಯಿಲ್ಲ, ಈಗ ನಾನೇ ಅವರ ಎಲ್ಲ ವ್ಯವಹಾರಗಳನ್ನು ನೋಡಿಕೊಳ್ಳಬೇಕಾಗಿದೆ ಅಂತ ಹೇಳ್ತಾನೆ. ಈ ಸಲನೂ ಅವನು ಅವಳನ್ನು ತುಂಬ ಕನ್ವಿನ್ಸ್ ಮಾಡಿ ಮತ್ತೆ ಒಪ್ಪಿಸಿ ಅವಳನ್ನು ಮದುವೆ ಮಾಡಿಕೊಳ್ಳುವುದಾಗಿ ಭರವಸೆ ಕೊಟ್ಟು ಅವರ ಹೋಟೆಲ್ ಕೆಲಸಕ್ಕೆ ಕರೆದುಕೊಂಡು ಹೋಗಿ ಸೇರಿಸಿಕೊಂಡ. ಆಗ ಅವಳು, ಸರಿ, ನಾವಿಬ್ಬರೂ ಮದುವೆ ಮಾಡಿಕೊಳ್ಳೋಣ, ನಂತರ ನಾವು ಒಟ್ಟಿಗೆ ಇರೋಣ ಎಂದು ಕೇಳಿದಳು. ಆಗ ರಾಜ, ನನ್ನ ತಂದೆ ಚೇತರಿಸಿಕೊಂಡ ನಂತರ ನಾವಿಬ್ಬರೂ ಮದುವೆ ಮಾಡಿಕೊಳ್ಳೋಣ, ಅಲ್ಲಿಯವರೆಗೂ ನಾವು ಜೊತೆಯಲ್ಲಿ ಇರೋಣ, ನೀನು ನನ್ನ ಪರಿಸ್ಥಿತಿಯನ್ನು ಸ್ವಲ್ಪ ಅರ್ಥ ಮಾಡಿಕೊ ಎಂದು ಹೇಳಿದ. ಮತ್ತೆ ಮುಂಚಿನ ತರಹ ಅವರಿಬ್ಬರು ಮುಂದುವರೆದರು. ಆದರೆ ರಾಜ ಇತ್ತೀಚೆಗೆ ತುಂಬ ಕ್ರೌರ್ಯವಾಗಿ ಅವಳನ್ನು ನಡೆಸಿಕೊಳ್ಳುತ್ತಿದ್ದ. ಒಂದು ದಿನ ಮೀನಾ ಸ್ನಾನ ಮಾಡಿ ಹೊರಗೆ ಬಂದಾಗ ರಾಜ ತನ್ನ ಬೆಡ್ ಮೇಲೆ ಕುಳಿತುಕೊಂಡು ಕಾಮಸೂತ್ರಕ್ಕೆ ಸಂಬಂಧಪಟ್ಟ ಪುಸ್ತಕವನ್ನು ಓದುತ್ತಾ ಇರುತ್ತಾನೆ ಮತ್ತು ಅದರಲ್ಲಿ ಪೂರ್ವಿಕರು ಕೆತ್ತಿರುವ ಕೆತ್ತನೆಗಳನ್ನು ನೋಡುತ್ತಿರುತ್ತಾನೆ. ನಂತರ ಅವನು ಆ ಪುಸ್ತಕದಲ್ಲಿ ಇದ್ದ ರೀತಿ ಅವಳ ಮೇಲೆ ವಿವಿಧ ರೀತಿಯಲ್ಲಿ ಅವಳನ್ನು ಬಳಸಿಕೊಳ್ಳಲು ಮುಂದಾಗುತ್ತಾನೆ. ಅವಳನ್ನು ಅತ್ಯಂತ ಕ್ರೂರವಾಗಿ ಮತ್ತು ದಾರುಣವಾಗಿ ನಡೆಸಿಕೊಳ್ಳುತ್ತಾನೆ. ಆದರೆ ಈ ಮುಂಚೆ ಇವನು ಈ ರೀತಿ ಇರಲಿಲ್ಲ. ನಂತರ ಅವನು ಮೀನಾಗೆ ಹೇಳುತ್ತಾನೆ, ನೀನು ಟ್ರೆಡಿಷನಲ್ ಬಟ್ಟೆಗಳನ್ನು ಹಾಕಬೇಡ, ನನಗೆ ನಿನ್ನನ್ನು ಅದರಲ್ಲಿ ನೋಡಿ ತುಂಬ ಬೋರಾಗಿದೆ, ನಾನು ಕೊಡುವ ಬಟ್ಟೆಗಳನ್ನು ಹಾಕಿಕೊ ಎಂದು ಮುಂಬೈನಿಂದ ತರಿಸಿದಂತಹ ಫ್ಯಾಷನ್ ಡ್ರೆಸ್ಗಳನ್ನು ಅವಳಿಗೆ ಕೊಡುತ್ತಾನೆ. ಅವನು ಈಗಲೂ ಸಹ ಪ್ರೀತಿಯ ಹೆಸರಲ್ಲಿ ಮಾಡೆಲ್ ಡ್ರೆಸ್ಗಳನ್ನು ಅವಳಿಗೆ ಹಾಕಿಸುತ್ತಾನೆ. ನಂತರ ಅವನು ಹೇಳಿದ, ಈ ರೀತಿಯ ಡ್ರೆಸ್ಗಳನ್ನು ಹಾಕಿಕೊಂಡು ನೀನು ನನ್ನ ಮುಂದೆ ಡ್ಯಾನ್ಸ್ ಮಾಡಬೇಕು ಎಂದು ಹೇಳುತ್ತಾನೆ. ಅವಳು ಕೂಡ ಅದರಂತೆಯೇ ನಡೆದುಕೊಳ್ಳುತ್ತಾಳೆ. ಇತ್ತೀಚಿನ ಇವನ ವರ್ತನೆಗಳನ್ನು ನೋಡಿ ಮೀನಾಳಿಗೆ ತುಂಬ ಬೇಸರವಾಗಿತ್ತು ಮತ್ತು ಬದುಕು ಬೇಡವೆನಿಸತೊಡಗಿತ್ತು. ಯಾಕಂದರೆ ಇವನು ನನ್ನನ್ನು ಮದುವೆನೂ ಆಗ್ತಿಲ್ಲ, ಇಲ್ಲ ನಿಷ್ಕಲ್ಮಶವಾದ ಪ್ರೀತಿನೂ ಮಾಡ್ತಿಲ್ಲ. ಇವನ ಹಸಿವು ತೀರಿಸಿಕೊಳ್ಳಲು ಯಾವಾಗಲೂ ನನ್ನನ್ನು ಪ್ರೀತಿಯ ನಾಟಕವಾಡಿ ಯಾಮಾರಿಸುತ್ತಿದ್ದಾನೆ. ನಾನು ಇವನ ಈ ಹುಚ್ಚಾಟಗಳಿಂದ ಬೇಸತ್ತು ಹೋಗಿದ್ದೇನೆ ಎಂದು ನೊಂದುಕೊಳ್ಳುತ್ತಾಳೆ. ಇಲ್ಲಿಂದ ದೂರ ಎಲ್ಲಿಗಾದರೂ ಹೋಗಿ ಬದುಕೋಣ ಅಂದರೆ ನಾನು ಎಲ್ಲಿ ಇರುತ್ತೇನೋ ಅಲ್ಲಿಗೆ ಸ್ವಲ್ಪ ದಿನಗಳಲ್ಲಿ ಹುಡುಕಿಕೊಂಡು ಬಂದು ಬಿಡುತ್ತಾನೆ. ಇದರಿಂದ ನನಗೆ ಮುಕ್ತಿ ಸಿಗಬೇಕು ಅಂತ ಅವಳು ಒಂದು ದಿನ ಅಡುಗೆ ಮನೆಯಿಂದ ಒಂದು ಚಾಕುವನ್ನು ತೆಗೆದುಕೊಂಡು ರಾಜ ಮಲಗಿರುವಾಗ ಅವನ ಮೇಲೆ ಹೋಗಿ ಕುಳಿತುಕೊಂಡು ಜೋರಾಗಿ ಅವನ ಎದೆಗೆ ಚುಚ್ಚುತ್ತಾಳೆ. ನಂತರ ಅವಳು ಅಲ್ಲಿಂದ ಸೀದಾ ಅವಳ ಊರಿಗೆ ಹೊರಟು ಹೋಗುತ್ತಾಳೆ. ನನ್ನನ್ನು ಯಾರಾದರೂ ಪೊಲೀಸರು ಹುಡುಕಿಕೊಂಡು ಬರಬಹುದು ಎಂದು ಅಂದುಕೊಳ್ಳುತ್ತಾಳೆ. ಆದರೆ ಯಾರೂ ಬರಲಿಲ್ಲ. ಇತ್ತ ಅವಳ ತಂದೆ ಈಗ ತಕ್ಕ ಮಟ್ಟಿಗೆ ಹುಷಾರಾಗಿ ತನ್ನ ವ್ಯಾಪಾರಗಳನ್ನು ಶುರು ಮಾಡಿರುತ್ತಾರೆ. ಆದರೆ ಅವರು ಮೀನಾಳ ಜೊತೆ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಮತ್ತೆ ಅವರು ಅವಳನ್ನು ಕೇಳಿದರು, ನಿನ್ನ ಗಂಡ ಎಲ್ಲಿ ಎಂದು. ಅದಕ್ಕೆ ಅವಳು ಹೇಳಿದಳು, ಗಂಡನ ಯಾರು ಅಂತ ಹೇಳಿದಾಗ ಅಪ್ಪ ಹೇಳಿದ್ರು, ನಿನ್ನ ವಿಷಯ ಇಡೀ ಊರಿಗೆಲ್ಲ ತಿಳಿದಿದೆ, ಮತ್ತೆ ಇಲ್ಲಿ ನಮ್ಮ ಜೀವನ ನಡೆಯುತ್ತಿರುವುದು ನೀನು ಅವನ ಜೊತೆಯಲ್ಲಿ ಇದ್ದುಕೊಂಡು ಕಳಿಸುತ್ತಿರುವ ದುಡ್ಡು ಅಂತ ಎಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ ಅಂತ ಹೇಳುತ್ತಾರೆ. ಇದನ್ನೆಲ್ಲ ಕೇಳಿದ ಅವಳಿಗೆ ನಾನು ಈಗ ನನ್ನ ಫ್ಯಾಮಿಲಿಯವರಿಗೂ ಕೂಡ ಇಷ್ಟ ಇಲ್ಲ ಎಂದು ತಿಳಿಯುತ್ತದೆ. ಮಾರನೇ ದಿನ ಅವಳು ತನ್ನ ತಮ್ಮ ತಂಗಿಯನ್ನು ಶಾಲೆಗೆ ಕರೆದುಕೊಂಡು ಹೋಗಿಬಿಡುತ್ತಾಳೆ.
ಆನಂತರ ಅವಳು ಮನೆಗೆ ಹೋಗುವುದಿಲ್ಲ. ಯಾಕಂದರೆ ತನ್ನ ಜೀವನದಲ್ಲಿ ನಾನೇ ಎಲ್ಲ ಮಾಡಿಕೊಂಡ ತಪ್ಪೋ ಇಲ್ಲ ಪರಿಸ್ಥಿತಿ ತಂದ ತಪ್ಪೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ ನನ್ನ ಜೀವನ ನನಗೆ ತುಂಬ ಬೇಜಾರಾಗಿದೆ. ನನ್ನ ತಂದೆಯ ಮಾನ ಮರ್ಯಾದೆಯನ್ನು ಕಳೆದಿದ್ದೇನೆ. ಇನ್ನೊಂದು ಕಡೆ ನಾನು ರಾಜನನ್ನ ಕೊಂದ ಕೊಲೆಗಾತಿಯೂ ಕೂಡ. ಇವೆಲ್ಲವೂ ನನ್ನನ್ನು ಜೀವನದಲ್ಲಿ ಬದುಕಲು ಬಿಡುವುದಿಲ್ಲ. ಈ ಎಲ್ಲ ನೋವುಗಳು ದಿನ ಚುಚ್ಚಿ ಚುಚ್ಚಿ ನನ್ನ ರಕ್ತವನ್ನು ಹೀರುತ್ತಲೇ ಇರುತ್ತವೆ. ಇನ್ನು ನನಗೆ ತಮ್ಮ ತಂಗಿಯರಿದ್ದಾರೆ. ಅವರಿಗೆ ನನ್ನಿಂದ ಯಾವುದೇ ಕೆಟ್ಟ ಹೆಸರು ಬರಬಾರದೆಂದು ತೀರ್ಮಾನಿಸಿ ಅವಳು ಒಂದು ಚಾಕುವನ್ನು ಜೊತೆಯಲ್ಲಿ ತೆಗೆದುಕೊಂಡು ಬಂದಿದ್ದಳು. ಊರಿನ ಒಂದು ಬೆಟ್ಟದ ಮೇಲೆ ಹೋಗಿ ಕುಳಿತುಕೊಂಡು ಅದನ್ನು ತನ್ನ ಹೊಟ್ಟೆಗೆ ಬಲವಾಗಿ ಚುಚ್ಚಿಕೊಂಡು ಅವಳ ಪ್ರಾಣವನ್ನೇ ತೆಗೆದುಕೊಳ್ಳುತ್ತಾಳೆ. ಇದು ಒಂದು ಸಿನಿಮಾ ಕಥೆಯಾಗಿದೆ. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.